ಅವ್ರು ನಿಲ್ಸಿ ಕರೆಕ್ಟಾಗಿ ಸರಿಯಾಗಿ. ಅವ್ರು ಇನ್ನೊಬ್ರು ಇದ್ರಲ್ಲ, ಬಡಿತಾ ಇದ್ರಲ್ಲ, ಅವ್ರನ್ನ ಇಲ್ಲಿ ಕರೀರಿ. ಏ ಅವ್ರು ಬಡಿತಾ ಇದ್ರಲ್ಲ, ಅವ್ರನ್ನ ಇಲ್ಲಿ ಕರೆಯೋಣ. ಅವರೆಲ್ಲ ಅಲ್ಲಿ ಹಿಂದ್ಗಡೆ.
ಗುಂಪಲ್ಲಿ ಮೂವ್ ಆಗಬೇಡಿ, ಲೈನ್ ಮಾಡ್ಕೊಂಡು ಮೂವ್ ಆಗಿ.
ಇಪ್ಪತ್ತೆಂಟು ನಿಮಿಷದಿಂದ ಏನು ಬೇಲೂರಿನ ಆ ವ್ಯಾಪಾರಸ್ಥರು ಬಂದು ಆ ಬೇಲೂರಿನ ಆ ಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಆದಂತಹ ಅಪ ಅಪವಿತ್ರವನ್ನ ನೋಡಿ ದಂಗಾಗಿದ್ದಂತಹ ಬೇಲೂರಿನ ಎಲ್ಲ ಹಿಂದೂ ಬಾಂಧವರು ನೆನ್ ಮೊನ್ನೆ ರಾತ್ರಿ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ನಿನ್ನೆಯನ್ನ ನಿನ್ನೆಯನ್ನ ಹಿಡಿದು ಇವತ್ತಿನವರೆಗೂ ಇದೇ ರೀತಿ ಶಕ್ತಿ ಪ್ರದರ್ಶನ ಮಾಡಿದೀವಿ ಅಂತ ಬಿಟ್ಟು ಅಂತ ಕೇಳಿದ್ರೆ, Belur ಹಿಂದುತ್ವದ ಭದ್ರಕೋಟೆಯಾಗಿದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಸಹ ಈ ರೀತಿಯಾದಂತಹ ಚಪ್ಪಲಿಯನ್ನು ಹಾಕಿಸುವಂತದ್ದು ಇನ್ನೊಂದೇನಾರ ಮಾಡಿದ್ರೆ ಅದಕ್ಕೆ ಯಾವ ರೀತಿಯಾದಂತಹ ಉತ್ತರವನ್ನು ಕೊಡಬೇಕು ಅಂತ ಬಿಟ್ಟು ಅಂತ ಹೇಳಿ ಇವತ್ತು ಹಿಂದೂ ಸಮಾಜ ನಿರ್ಧಾರ ಮಾಡಿದೆ ಅಂತ ಬಿಟ್ಟು ಅಂತ ಹೇಳ್ತೀವಿ. ಈಗಾಗ್ಲೇ ನಿನ್ನೆಯಿಂದ ಸರಣಿಯಾಗಿ ಕಾರ್ಯಕ್ರಮಗಳಿದ್ರು ಸಹ ಮಾನ್ಯ ಶಾಸಕರು ಇದರ ಪರವಾಗಿ ಅನೇಕ ಯಾವ ರೀತಿಯಾದಂತಹ ಹೋರಾಟವನ್ನು ಮಾಡಬೇಕು ಅಂತ ಬಿಟ್ಟು ಅಂತ ಹೇಳುವಂಥದ್ದು ನಿರಂತರವಾಗಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಪೊಲೀಸರೊಟ್ಟಿಗೆ ನಿರಂತರವಾದಂತಹ ಸಂಪರ್ಕವನ್ನು ಇಟ್ಕೊಂಡು ಬಂದಿಗೆ ಇವತ್ತು ಕರೆ ಕೊಟ್ಟಂತ ಸಂದರ್ಭದಲ್ಲಿ ಇಡೀ ಬೇಲೂರಿನ ಹಿಂದೂ ಬಾಂಧವರು ಇವತ್ತು ಈ ಬಂದಿಗೆ ಯಶಸ್ವಿಗೆ ಕಾರಣರಾಗಿದ್ದೀರಾ. ಯಾವ ಕಾರಣಕ್ಕೆ ಅಂತ ಬಿಟ್ಟು ಅಂತ ಕೇಳಿದ್ರೆ, ಈ Belur ಅಂತ ಬಿಟ್ಟು ಅಂತ ಕೇಳಿದ್ರೆ Karnataka ಮಾತ್ರ ಅಲ್ಲ, ದೇಶ ಮಾತ್ರ ಅಲ್ಲ, ವಿಶ್ವದಲ್ಲಿರ್ತಕ್ಕಂಥ ವಿಶ್ವ ಮಾನ್ಯತೆಯನ್ನು ಹೊಂದಿರತಕ್ಕಂತಹ Belur ಅಕಸ್ಮಾತ್ ಆಗಿ ಹಿಂದುತ್ವಕ್ಕೆ ಏನಾದ್ರು ಆಯ್ತು ಅಂತ ಬಿಟ್ಟು ಅಂತ ಕೇಳಿದ್ರೆ ಸುಮ್ಮನೆ ಕೂರುವಂತ ಪ್ರಶ್ನೆ ಇಲ್ಲ. ನಾವು ಇವತ್ತು ಬಂದ್ ಮಾಡಿದೀವಿ.
ಈಗಾಗಿರುವಂತಹ ದಯಮಾಡಿ ಕಾರ್ಯಕರ್ತರು ಎಲ್ಲರೂ ಸಹ ಸಮಾಧಾನದಿಂದ ಇದ್ರೆ ಮುಂದುವರಿಯುತ್ತೆ. ದಯಮಾಡಿ ಚರ್ಚೆಗಳು ಬೇಡ, ಮಧ್ಯದಲ್ಲಿ ಯಾರು ಜೈಕಾರಕ್ಕೆ ಹೋಗ್ಬೇಡಿ, ಯಾರು ಕೂಗಾಡ್ಬೇಡಿ. ಮುಖಂಡರುಗಳು ಮಾತಾಡ್ತಾರೆ, ದಯಮಾಡಿ ಎಲ್ಲ ಕೇಳಿಸ್ಕೊಳ್ಳಿ. ಹಿಂದೂ ಜಾಗೃತಿಯನ್ನ ಮೂಡಿಸ್ತಾರೆ, ಕೇಳಿಸ್ಕೊಳ್ಳಿ ಎಲ್ರು.
ಬಂಧುಗಳೇ, ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ್ದೀವಿ, ಆಗಿರುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ದೀವಿ. ಈ ಧ್ವನಿ ಯಾವುದೋ ಒಂದು ಹೀನ ಕೃತ್ಯದ ವಿರುದ್ಧವಾಗಿ ಮಾತ್ರವಲ್ಲ, ನಮ್ಮ ಧಾರ್ಮಿಕ ಕ್ಷೇತ್ರದ ರಕ್ಷಣೆಗಾಗಿ ಎನ್ನುವುದನ್ನು ಸಹ ನಾವಿಲ್ಲಿ ಸಾರುವಂತ ಕೆಲಸವನ್ನು ಮಾಡ್ತಿದ್ದೇವೆ. ನಮ್ಮ ದೇವಸ್ಥಾನಗಳಿಗೆ ಚಪ್ಪಲಿಯನ್ನ ಹಾಕಿದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಅವರು ಮಾನಸಿಕ ಅಸ್ವಸ್ಥ ಆಗ್ತಾರೆ. ಅರೆ, ಒಂದು ಸರ್ಕಾರದ ಆಡಳಿತ ಭವನದ ಪಕ್ಕದಲ್ಲಿರುವಂತ ದೇವಸ್ಥಾನದ ವಿಗ್ರಹಕ್ಕೆ ಚಪ್ಪಲಿಯನ್ನು ಹಾಕ್ತಾರೆ. ಆಡಳಿತ ವ್ಯವಸ್ಥೆ ಏನ್ ಮಾಡ್ತಿದೆ ಅಂತ ಪ್ರಶ್ನೆ ಮಾಡ್ಬೇಕಲ್ವಾ? ಆ ಪೌರಸಭೆಯ ಭವನಕ್ಕೆ ಬಾಂಬಿಟ್ಟು ಹೋದ್ರುನು ಅವನು ಮಾನಸಿಕ ಅಸ್ವಸ್ಥ ಆಗ್ತಾನ? ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ಬೇಕಲ್ವಾ ನಾವು? ಜಿಲ್ಲಾ ವರಿಷ್ಠಾಧಿಕಾರಿಗಳು ನಿನ್ನೆ ಹೇಳ್ತಾರೆ, ಲೀಲಮ್ಮ ಚಪ್ಪಲಿಯನ್ನ ಹಾಕಿರುವಂತ ಲಿಬಿಯಾನೋ.